ಆ ಮಾಡಬಾರ್ದ.
ಏಳೇಳು ಜನಮಕ್ಕ ಈ ಹಾಳಾದ ಟ್ರ್ಯಾಕ್ಟರ್ ಡ್ರೈವರ್ ಕೆಲಸ ಅಂತೀನಿ.
ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ. ಸಂಜೆ ಆದ್ರೂ ಇನ್ನೂ ಯಾರು ಬೀಡ್ ಅನ್ನೋರಿಲ್ಲ, ಇನ್ನೂ ಹಡಿನ ಹಡಿನ ಅನ್ನತಾರ.
ಅತ್ರಾಗಂತೂ ಈ ಕಡೆಯಿಂದ ಮಿಯಾ ಖಲೀಫ ಬರ್ತಾಳ, ಅಕ್ಕಿನೂ ನಂದ ಹೊಡಿ ಅಂತ ಬರ್ತಾಳ. ಈ ಕಡೆಯಿಂದ ಸನಿ ಲಿಯೋನು ಬರ್ತಾಳ, ಅಕ್ಕಿಯೂ ನಂದ ಹೊಡಿನ ಅಂತ ಬರ್ತಾಳ. ಅದು ಹೋಲ್ ಬಿಡ್ರಿ, ನಮ್ಮ ಕಾಮ್ತರ್ ಮಾಮಗಳ ಮಮ್ಮಿದಳ ಮಮ್ಮಿ ಅಕ್ಕವಾಯಿ ಅಕ್ಕಿನೂ ಬರ್ತಾಳ, ನಂದ ಹೊಡಿನ ಅನ್ನತಾಳ. ಅದು ಹೋಲ್ ಬಿಡ್ರಿ, ನೇಗಲ ಹೊಡೆದು ಬಾಡಿಗೆ ಕೇಳಾಕ್ ಹೋದ್ರ
ನಮ್ಮ ಕೊಳೆ ಮಾರಿ ಸಿದ್ಧ ಇದ್ದಾಳ, ಏನಂತಾಳ ಗೊತ್ತಾಡ್ರ? ಅಲ್ಲ ನನ್ನ ಹಾಟ್ಯ ಅನ್ನಾಟ ಲಘು ಬರಬಾರ್ದತ್ತನ ಈ ಜಕ್ಕೋಗಳು ಇತಿಹಾಸ ಒಂದು ವಾದ ಅಂತಾಳ.
ಇಲ್ಲ ಗುರುವಾರ ದಿನ ಬಾ, ಇಲ್ಲ ಅಂದ್ರ ಶನಿವಾರ ದಿನ ಬಾ ಅಂತಾಳ. ಇಲ್ಲ ಇನ್ನೇಮ್ ರೂಟ್ರು ಹೊಡ್ಯಾಕ್ ಬಂದಾ ಕೊಡ್ತನ ಅಂತಾಳ.
ಏನು ಮಾಡಕ್ ಬರ್ದಿಲ್ಲ, ಅಕ್ಕಿನೂ ನನ್ನ ಮಾಜನಲ್ಲ ಬರ್ದಾಳ. ಬಾಳ ಏನಾರ ಅಂದ್ರ ಅಭಿ ಪಿಕ್ಚರ್ ಟೇಲರ್ ಬಾಕಿ ಏನಾಕೈತೆ.
ಅತ್ರಾಗಂತೂ ಇನ್ನ ನೇಗಲು ಸರಿಯಾಗಿಲ್ಲ, ತಲಿ ಕೈ ಆಡ್ಸ್ಕೋತ ಹೊರಗೆ ಹೋಗ್ಬೇಕು ಅನ್ನೋದ್ರಾಗ ಚಾ ಕಶರತ್ ಕರಿತಾರ.
ಇದನ್ನೆಲ್ಲ ನೋಡಿ ನಮಗ ಡ್ರೈವರ್ ಕಣ ಬ್ಯಾಡ್ಸೈತ್ರಿ, ಡ್ರೈವರ್ ಕಣ ಬ್ಯಾಡ ಅನ್ಸೈತೆ.
ಒಮ್ಮೆ ನಮ್ಮ ಪೈಗಂಬರ್ ಗ್ಯಾರೇಜ್ದಾಗ ಉಡ್ಡ ಬಂಪರ ಸೌಂಡ ಕುಣಸ್ಕೊಂಡ್ ಬಂದ್ರ ಅವ್ನವ್ನ ಹೇಳ್ತನು ಇಟ್ಟು ಕೆಟ್ಟ ಬರ್ತಾವು.
ಅತ್ರಾಗ ನಾ ಡ್ರೈವರ ಸಾಂಗ್ ಹಚ್ಚಿರ ಮುಗ್ದ ಹೋತ್. ಹೈಸ್ಕೂಲ್ ಸಾಲಿ ಹುಡುಗ್ಯಾರ ಇದ್ಯಾಗ ಡವ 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 ಅಂತೈತೆ.
ಆ ಸಾಂಗ್ ಕೇಳಿ ನನಗೂ ಒಬ್ಬ ಕುಣುದು ಕುಣುದ ಸಿಕ್ಕಾಪಟ್ಟಿ ಬೇಜಾರಾಗೈತೆ. ಹಿಂಬಾಲ್ ಒಂದ್ ಹದಿನೆಂಟು ಹುಡುಗಿದ್ರ ಹೆಂಗ ಆಗ್ಬಾರ್ದ್ರಿ? ನೀವ ಹೇಳ್ರಿ, ನೀವ ಹೇಳ್ರಲ್ಲ.
ಈ ಕಡಿಂದ್ರ ಯಾವುದು ಗೆಡ್ಡಾಂದ ಮಸ್ತಾಂದ
ಪಡ್ಡಿ ಬರಾತೈತಿ, ಒಂದೀಟ ಮಜಾ ಮಾಡಿ ಕೈ ಬಿಟ್ರ ಆತು.
ಹಾರನ ಭರಿಸುತ್ತೇನೆ, ಹಾಕಿ ಹೋಗುತ್ತೇನೆ, ಮಕ್ಕಳ ಸೀತೆ ಖಾಲಿ ಮಾಡಿ ಹುಡುಗಿ ಕೊಡುತ್ತೇನೆ. ಹಾರನ ಭರಿಸುತ್ತೇನೆ, ಗಾಡಿ ಹೊಡಿತೇನೆ, ಮಕ್ಕಳ ಸೀತೆ ಖಾಲಿ ಮಾಡಿ ಹುಡುಗಿ ಕೊಡುತ್ತೇನೆ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ ಕಟ್ಟನು. ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ ಕಟ್ಟನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನು. ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನು.
ಹರಿದ ಹುಡುಗರ ಪಟ್ಟ್ಯಾಗ ಫುಲ್ ಪವರ್, ಬಾಳ ಮಂದಿ ಅದರ ನೋಡ ಆಂಟಿ ಲವರ್. ಹರಿದ ಹುಡುಗರ ಪಟ್ಟ್ಯಾಗ ಫುಲ್ ಪವರ್, ಬಾಳ ಮಂದಿ ಅದರ ನೋಡ ಆಂಟಿ ಲವರ್. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದರ ನೋಡ ಈಗಿನ ಹುಡುಗಿಯರ. ದೋಸ್ತ ಬಾಳ ಕೆಟ್ಟ ಅದರ ನೋಡ ಈಗಿನ ಹುಡುಗಿಯರ. ಓದ್ ಕೊಟ್ಟಳು ಫೋನ್ ನಂಬರ್ ಕೊಟ್ಟಳು, ಓದ್ ಕೊಟ್ಟಳು ಫೋನ್ ನಂಬರ್ ಕೊಟ್ಟಳು. ನಮ್ಮ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದು ದಾರ ಕಟ್ಟಳು. ನಮ್ಮ ನಾಟಕ ಹುಡುಗಿ ಕಾಲಾಗೊಂದು ದಾರ ಕಟ್ಟಳು.
ಬಂದ್ರ ಚಿನ್ನೋ ಪಲ್ಸರ ಗಾಡಿ. ಎಬ್ಸೋನ್ ಎಬ್ಸೋನ್
ಎಬಸ ಬೇಕಲ್ಲ ಮತ್ತ.
ಬಂದ್
ಆಡ ಆಡ
ಬ್ಯಾಡ್ ಬಿಡವ ನೋಡಿ, ನಿನ್ ಎಲ್ಲಿ ಹೇಳ್ಬೇಕೋ ಮರ್ರಯ್ಯ.
ಏ ಯಪ್ಪ.
ಬಂದ್ರ ಚಿನ್ನೋ ಪಲ್ಸರ ಗಾಡಿ, ಗಾಡಿ ಪಡ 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 ಕೇಳ ಪಡ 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 ಪಡ. ನಾಟಕ ಹುಡುಗ ಪಿಕ್ಕಿ ಪಿಕ್ಕಿ ನೋಡತನ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ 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 ದಡ. ಮಾವ ನಾಟಕ ಮಾವ, ಮಾವ ಚೇರ್ಮನ್ ಮಾವ.
ಬಂದ್ರ ಮಾಮನ ರಕ್ಷ ಗಾಡಿ ಕೇಳ ಪಟ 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 ಕೇಳ ಪಟ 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 ಪಟ. ನಾಟಕ ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತಿ ಧಡ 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 ಧಡ, ಮನದಾಗ ಕೈತಿ ಧಡ ಧಡ ಧಡ, ಮನದಾಗ ಕೈತಿ ಧಡ ಧಡ ಧಡ. ಹುಡುಗಿ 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 ಕೇಳ ಹುಡುಗಿ, ಏ ಹುಡುಗಿ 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 ಕೇಳ ಹುಡುಗಿ.
ಕೊಡ್ತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ.
ಎಲ್ಲಿ ಯಾರಿಗೆ?
ನೀ ಗಟ್ಟಿ ಮನಸ್ಸು ಮಾಡ, ನಾ ಬರತೀನೋ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರತೀನೋ ನಿನ್ನ ಕೂಡ. ಗೆಳೆಯ ನನಗೆ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡ್ತಾರ.
ನಾ ಎಲ್ಲರ ಹೋಗಲಿನ ಮರಿಯಾಕ ಆಗುದಿಲ್ಲ ನಿನ್ನ, ನೀ ಇರ್ಬೋದ ಬಿಟ್ಟ ನನ್ನ, ನನಗಾಗುದಿಲ್ಲ ಗೆಳತಿ ಇನ್ನ. ನಾ ಬ್ಯಾಡಂತ ನಾ ಬ್ಯಾಡಂತ ನಾ ಬ್ಯಾಡಂತ ನಾ ಬ್ಯಾಡಂತ ಪಟ್ಟಾರ ಬಡಿ, ಆಮ್ಯಾಲ ಗಂಡನ ಊರುದಾರಿ ಹಿಡಿ. ನಾ ಎಲ್ಲರ ಹೋಗಲಿ ಇನ್ನ ಮರಿಯಾಕ ಆಗವಾತ ನನ್ನ, ನೀ ಇರಬಹುದ ಬಿಟ್ಟ ನನ್ನ, ನನಗಾಗುದಿಲ್ಲ ಗೆಳತಿ ಇನ್ನ.
ಹೋಗ್ ಹೋಗ.
ನಾ ಬ್ಯಾಡಂತ ಪಟ್ಟಾರ ಬಡಿ, ಆಮ್ಯಾಲ ಗಂಡನ ಊರುದಾರಿ ಹಿಡಿ. ನಾ ಬ್ಯಾಡಂತ ಪಟ್ಟಾರ ಬಡಿ, ಆಮ್ಯಾಲ ಗಂಡನ ಊರುದಾರಿ ಹಿಡಿ.
ಏ ಹೇ
ಏ
ಏ ಮಾರಾಯ, ಬಟ್ನ ಹೋಗ್ಬೇಕು ಸಂತಿಗೆ.
ಗುಬ್ಬಿ ಗೂಡಿದ್ದಂಗ ಗುಡಿಸಲು ನಂದ, ಬಡವನ ಬಾಗಿಲಿಗೊಮ್ಮೆ ನೀ ಬಂದ ನೋಡ.
ಎಲ್ಲೈತದ?
ನಿನ್ನ ಮಹಡಿಗಿಂತ ನನ್ನ ಗುಡಿಸಲಕ್ಕಿಂತ ವಲ್ಲಿ ಅಂತೇಳಿ ಒಗಿಬ್ಯಾಡ ಕಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ವಲ್ಲಿ ಅಂತೇಳಿ ಒಗಿಬ್ಯಾಡ ಕಂದ. ಗುಬ್ಬಿ ಗೂಡಿದ್ದಂಗ ಗುಡಿಸಲು ನಂದ, ಬಡವನ ಬಾಗಿಲಿಗೊಮ್ಮೆ ನೀ ಬಂದ ನೋಡ.
ಹೌದಾ?
ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ವಲ್ಲಿ ಅಂತೇಳಿ ಒಗಿಬ್ಯಾಡ ಕಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ವಲ್ಲಿ ಅಂತೇಳಿ ಒಗಿಬ್ಯಾಡ ಕಂದ.
ಪ್ರಿಯಾ
ಮನಸ್ಸು ಕೊಡಕ ಮನೆಗೆ ಬಂದ್ರ ಮಾತಾಡವಲ್ಲಿ ಯಾಕೋ ರಾಜ?
ಮಾತಾಡ್ತಾನ ಬಾ ಬಾ ಬಾ.
ಮನಸ್ಸು ಕೊಡಕ ಮನೆಗೆ ಬಂದ್ರ ಮಾತಾಡವಲ್ಲಿ ಯಾಕೋ ರಾಜ? ನಾ ಇರದ ನನ್ನ ಗೆಳತಿನ ಪ್ರೀತಿ ಯಾಕ ಮಾಡಿದ ರಾಜ? ಹೂವ ಬಿಟ್ಟ ಹೂವಿನಂಗ ಹಾರಿ ಹೋದಿ ನನ್ನ ರಾಜ. ರಾಜ ನನ್ನ ರಾಜ, ರಾಜ ನನ್ನ ರಾಜ.
ಮೆಚ್ಚಿದ ಮನಸ್ಸು ಹೆಂಗ ಮರೆಯತೈತಿ, ಮೆಚ್ಚಿದ ಮನಸ್ಸು ಹೆಂಗ ಮರೆಯತೈತಿ. ನೀ ಅಗಲಿ ಹೋದ ಮ್ಯಾಲ ಕೆಟ್ಟ ಅನಿಸತೈತಿ, ನೀ ಅಗಲಿ ಹೋದ ಮ್ಯಾಲ ಕೆಟ್ಟ ಅನಿಸತೈತಿ. ಲಘುವ ಗೆಳತಿ ನಿನ್ನ ನೆನಪು ಕಾಡತೈತಿ, ಲಘುವ ಚಿನ್ನ ನಿನ್ನ ನೆನಪ ಕಾಡತೈತಿ. ಬರ ಬರ ನನ್ನ ರಾಣಿ ಬರ, ಬರ ಬರ ನನ್ನ ರಾಣಿ ಬರ, ಬಾರ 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 ಬಾರ, ಬರ ಬರ ನನ್ನ ರಾಣಿ ಬರ, ಬರ ಬರ ನನ್ನ ರಾಣಿ ಬರ. ಮನದಾನ ಚಿಟುಗುಬ್ಬಿ ಹಾರಿದ ಮ್ಯಾಲ ಬೆಳಕಿಲ್ಲ ಬೆಳದಿಂಗಳಿಲ್ಲ ನನ್ನ ಮನಿಯಾಗ. ಮನದಾನ ಚಿಟುಗುಬ್ಬಿ ಹಾರಿದ ಮ್ಯಾಲ ಬೆಳಕಿಲ್ಲ ಬೆಳದಿಂಗಳಿಲ್ಲ ನನ್ನ ಮನಿಯಾಗ.
ಅವನವನ ತೆಳ್ಳನ್ ಬೆಳ್ಳನ್ ಹುಡುಗಿ ಹಾದಿ ಹಿಡ್ದು ಹೊಂಟ್ರ ಸಾಕು, ಇಂತ ನನ್ನ ಮಕ್ಕಳು ಬಂದು ಹಾಯ್ದ ಬಿಡೋದು. ಲೇ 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 ಅಲ್ಲಲೇ, ಕಣ್ಣಿಗಿನ ಕಾಣಿಸ್ತಾವಿಲ್ಲ ಏನು?
ಇಲ್ಲ
ಕಣ್ಣೇನ್ ನೆತ್ತಿ ಮೇಲೆ ಹೋಗ್ಯಾವ?
ಇಲ್ಲ ಇಲ್ಲ, ಇಲ್ಲೇ ಅದಾವ ಇಲ್ಲೇ ಅದಾವ, ಬ್ಯಾರೆ ಕಡೆ ಏನ್ ಎಲ್ಲಿ ಹೋಗೋದಲ್ಲ. ನೀ ಬಂದು ನನಗ ಹಾದ ನೀ ಮಾತಾಡತಿ ಹಂಗ ಹೇಳ.
ಹಾ ಹೌದ್, ಮತ್ತ ನಾ ಬಂದು ನಿನಗ ಹಾದಿನ?
ಆ ಇಲ್ಲ, ಬ್ಯಾರೆದಾರ ಅದಾರ ಇಲ್ಲಿ.
ಅಲ್ಲಲ್ಲೇ ನಾ ಹಾಯ್ದೆ, ನೀ ಯಾಕೆ ಹಾಯ್ಬೇಕ?
ಹಾ ಮತ್ತೆ ನೀ ಬರೋಣ ನಂದು.
ತಿಂಡಿ ನಿಂದ ನೀ ಬರ್ರಾನ ನಿಂದು ನಂದು.
ಹಾ ಅದ ನೋಡ.
ಹಾ ಮತ್ತೆ ಎರಡು ಹಂಗಾಗ್ಯಾವ.
ಹಾ ಹಾ ಅದ ಮತ್ತೆ ನೀ ಹಯ್ಯನ ಆದ್ನಿ.
ನೀ ಯಾಕೆ ಹಾಯ್ಬೇಕಂತ? ಮತ್ತ ನೀನ ಆದ್ಮೇಲೆ ನಾನು ಹಾದಿನಿ.
ಏ ಹುಡುಗಿ, ತುಪ್ಪದ ತುಡುಗಿ, ನಿನ್ನ ಹೆಡ್ಲೈಟ್ ಫೋಕಸ್ ಫೋಕಸ್ ಆನ್ ಮಾಡ್ಕೋತ ಬಂದ್ರ ಹುಡುಗಿ ಎದುರಿಗೆ ಬರೋರ್ ಹೆಂಗ್ ಕಾಣ್ತೈತೆ ಆ ಹುಡುಗಿ, ಹೆಂಗ್ ಕಾಣ್ತೈತೆ?
ಹೇಳಲೇ. ಹಾ ಹಾ ಲೇ ಹುಡ್ಗ.
ಅದ್ರಾಗ ನೀ ಸ್ವಲ್ಪ ಡಿಂಪಲ್ ಮಾಡ್ಕೋತ ಬಂದ್ರ ಹುಡುಗಿ ಪೂರ್ತಿ ಕಾಣ್ತೈತೆ ಹುಡುಗಿ, ಪೂರ್ತಿ ಕಾಣ್ತೈತೆ.
ಹಾ ಲೇ ಹುಡುಗ, ನನ್ನ ತುಪ್ಪದ ಕಡ್ಗ ಕೈಯಾಗ ಹಾಕಿಲೆ ಬಿಳಿ ಕಡ್ಗ. ಅಲ್ಲಲೇ ಅದೇನಂತಾರಲ್ಲ, ದಂಡ್ಯಾಗಿನ ಕುರಿಗತಿ ಚೆಂಡ್ ಹಾಕೊಂಡ್ ತಳಗ್ ಬಂದ್ರ ಆಗಂಗಿಲ್ಲ ಪಿ, ಹಿಂದ ಬಂದವ್ ಹೊಡಿತಾರ. ನಾವೇನಾದ್ರೂ ಫೋಕಸ್ ಆನ್ ಮಾಡ್ಕೊಂಡ ಬಂದಿದ್ದು.
ಅದೇನೋ ಹೇಳ್ತಾರಲ್ಲ, ಮೀಸಿ ಬಂದವ್ರ ದೇಶ ಕಾಣಲ್ತ, ಅದೇನೋ ಬಂದಾಕಿಗೆ ನೆಲ ಕಾಣ್ಲತ್ತ, ಹಂಗಾತ ಹುಡುಗಿ ನಿನ್ನ ಮಾತ ಹಂಗಾತ.
ಅಲ್ಲ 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 ಅಡ್ಡಿ ಇಲ್ಲ, ಅವನು ಮೀಸ್ ಬರ್ಲಿಲ್ಲ ಅಂದ್ರೆ ಕೊರ್ಕೊಂಡ್ ಬಂದ್ ಜಬರ್ದಸ್ತಾಗಿ ನಡೆಸಿ ಆಟ.
ಏ ಇಲ್ಲ, ಬಂದಾವ ಬಂದಾವ.
ಲೇ ಲೇ ಅಲ್ಲಲೇ, ಮೇಯ್ಸ್ ಬಂದವಂತ ಎತ್ತಗೆತ್ತರ ಮಾತಾಡ್ರ ಕಣ್ಣಾಗಿನ ಬಂದವ್ ನಿತ್ತಿಗಿದ್ ಹೋಗ್ಯವನ.
ಏ ಇಲ್ಲ, ಕಣ್ಣಾಗ ಏನ್ ಬಂದಿಲ್ಲ ಇಲ್ಲ. ಹಾ
ಅಲ್ಲ, ನಿನ್ನ ಕಣ್ಣು ನೆತ್ತಿ ಮೇಲೆ ಬಂದಂಗ ಕಾಣಿಸ್ತಾವ ನೋಡು, ಮತ್ತೆ ಎಲ್ಲಿ ಬಂದವ್?
ಏ ಇಲ್ಲ ಇಲ್ಲ, ಏ ಇಲ್ಲ, ಅಲ್ಲೇ ಅದಾವ.
ಕಿತ್ತ ಕೈಯಾಗ ಕೊಟ್ಟ ಕಳಿಸ್ತೀನಿ, ಬೇಡ ಅಲ್ಲೇ ಇರ್ಲ.
ಏ ಬೇಡ, ಅಲ್ಲೇ ಅದಾವ. ಹಾ ಹಾ ಅಲ್ಲೇ ಅದಾವ.
ಹಾ ಇಟ್ಕೋ.
ಏ ಹುಡುಗಿ, ಮೀಶ್ ಮೂಡ್ಲಿ ಬರ್ನ್ ಹರಿಯಾಗ್ಲಿ, ಒಟ್ಟು ನಿಮ್ ಮ್ಯಾಗಂತೂ ನಾ ನಿನ್ನ ಹೊಡ್ಯಾಕಂತೂ ರೆಡಿನಾ ರೆಡಿ.
ಹಾ ಹಾ ನನ್ನ ಲೇ ಬಹಾದೂರ್ ಬಂಟ, ನಮ್ಮಪ್ಪದನ್ ಲೇ ನೆಂಟ, ನಿನ್ನ ಕೈಯಾಗ ಕೊಡ್ತಾನ ಜೋಳದ ದಂಟ. ಸುಮ್ಮನೆ ಅದ್ನೇನ್ ತಲೆ ಕೆಟ್ಕೊಂಡ್ ಹೊಂಟಿ? ಇಲ್ಲ ಹಾದಿ ಹಿಡಿ ಬಂಟ
ಹುಡುಗಿ ಅದ ಕೈಯಾಗ ಗಟ್ಟಿ ಎರಡು ಕೈಯಾಗ ಗಟ್ಟಿ ಹಂಗ ಹಿಡ್ಕೊಂಡ ಆಮ್ಯಾಲ ಚಾಲೋ ಮಾಡಿ ಒಂದೆರಡ್ ಸಲ ಹಿಚಿಕ್ಕೆ ಆ ಕಾಲ ಈ ಕಾಲ ಒಂದಿಟ್ಟ ವರ್ಕ್ ಮಾಡಿ ಮುಂದ ಹಿಂದ ಮುಂದ ಹಿಂದ ಒತ್ತಿ ಹೊಡ್ಯಾಕಂತ್ರ ಹುಡುಗಿ ನಿನ್ನ ಮುಂದೆ ಹೇಳ್ತನು ನಂದ ಹೆಂಗ ಗಾಡಿ ಜಿಗಿತೈತಿ ಅನ್ನೋದ ನನಗ ಗೊತ್ತಿರ್ತದ ನೋಡ ಹುಡುಗಿ, ನನಗ ಗೊತ್ತಿರ್ತಲ್ಲ.
ಹಿಡ್ಕೊಂಡ ಚಾಲು ಮಾಡಿ ವರ್ಕ್ ಮಾಡಿ ಅಡ್ಡಿಲ್ಲ, ವರ್ಕ್ ಚಲೋನ ಮಾಡ್ತಾನ. ಅಬಾಬಾ. ಹಾ ಹಾ ಹೌದಾ? ಈ ಹ ಊರಾಗ ಹನುಮಪ್ಪನ ಕಂಬ ಎಲ್ಲಾರು ಇದ್ದಂಗ ಕಾಣೋದಿಲ್ಲ.
ಏ ಹುಡುಗಿ, ಯಾಕ ಯಾಕ?
ನೀನು ಗುಮ್ಮಕ್ ಹಾಕ್ಯಾಕೊಂಡ್ ಹಾ
ಏ ಹುಡುಗಿ, ನೀನ್ ಏನ್ ತಪ್ಪು ತಿಳ್ಕೊಡ, ನೀ ಗುಮ್ತಿ ಅಂದ್ರ ನಾ ಗುಮ್ಸಾಕ್ ರೆಡಿ, ನಿಮ್ಮಂತ ಚಂದುಳು ತಿಳಿವ್ಯಾರ.
ಗುಮ್ಮಿಸ್ಕೊಳಕ್ ರೆಡಿ ಅದಾನ ಪಾಪ.
ಆ ನಾ ಟ್ರ್ಯಾಕ್ಟರ್ ಡ್ರೈವರ್ ಅದೀನಿ, ಅದನ್ನ ಸ್ವಲ್ಪ ಬಿಡಿಸಿ ಅದನ್ನು ಕೇಳ.
ಹಾ ಹೇಳಲ್ಲ.
ಒಂದ ರಾತ್ರ್ಯಾಗ ಒಂಬತ್ತು ಎಕರೆ ನೇಗ್ಲ ಹೊಡೆದ ಮಗ ನಾದನಿ, ಮತ್ತ ನಿಂದ ಏನಾರ ಐತೇನ ಹೊಡಿಯದ ನೇಗ್ಲ?
ಮಾತ್ನ್ಯಾಗ ಮನಿ ಕಟ್ಸಿತಿ ಅನ್ನೋದು ಗೊತ್ತಾಯ್ತು, ನೀವು ಟ್ರ್ಯಾಕ್ಟರ್ ಡ್ರೈವರ್ ಅದಿ ಅನ್ನೋದು ಗೊತ್ತಾಯ್ತ. ಹೌದು, ನಂದು ಏನೋ ಭಾಳ ಭಾಳ ಕೇಳಕತ್ತಿಯಲ್ಲ, ಏನದ ನೀ ಹೊಡಿಯೋದು?
ಅಲ್ಲ ಹುಡುಗಿ, ಮೊನ್ನೆ ಮಸ್ತಾಗಿ ಅಯ್ಯೆಲ್ಲ ಚೇಂಜ್ ಮಾಡ್ಸ್ಕೊಂಡ್ ಬಂದೀನಿ. ನಿಂದ ಇದ್ರ ಹೊಡಿಬೇಕಂತ ಮಾಡೀನಿ.
ಇದ್ರ
ಮತ್ತ ಗಾಡಿನೂ ಹೊಸಾದ, ಗಾಡಿ ಹೊಡಿತಲ್ಲ ಹುಡುಗ ಅವನು ಹೊಸಾವ, ಮತ್ತ ಅದೂನು ಹೊಸಾದ, ಮತ್ತ ನೇಗ್ಲಾನು ಹೊಸಾದ.
ಏ ಹೊಸವಲ್ಲ, ಹುರುಪೈತಿ.
ಒಮ್ಮೆ ಏನಾರ ನಿಂದಿತ್ರೊಳಗೆ ಇಳಿಸ್ತಂದ್ರ ಹುಡುಗಿ ನಿನ್ನ ಮುಂದೆ ಹೇಳ್ತನೋ ಒಟ್ಟ ಹೊಂಟಿತಂದ್ರ ನಿನ್ನ ಮುಂದೆ ಹೇಳ್ತ ನಾ ಬಿಟ್ರು ಆದ್ ಬಿಡುದಿಲ್ಲ ಹುಡುಗಿ, ಆದ್ ಬಿಡುದಿಲ್ಲ.
ಹಾ ಹಾ ಅಲ್ಲ ಅಲ್ಲ ಅಲ್ಲ, ಏ ಅದಂಗಳ ಹೊಸಾದಿರ್ತತ್ ಹಂಗ ಅದಾಗುದ.
ಆ ಮತ್ತ ಆಗ್ಬೇಕಲ್ಲ.
ಹ್ಮ್ ಅಲ್ಲಲ್ಲೇ ಅವನು ನಾ ಹುಟ್ಟುತ್ಲಿ ಇಂಥ ನನ್ನ ಮಕ್ಕಳನ್ನ ಎಲ್ಲಿ ನೋಡ್ಲಿಲ್ಲ ನಾನು.
ಈಗ ನೋಡಾತಿಲ್ಲ.
ನೋಡಾಕತ್ತೀನಲ್ಲ ಈಗ. ಬರ್ರಿ, ಅವನು ಅಳಿಗಾಡ್ಸ್ಕೊಂಬಂದ ಕೆಲಸ ಮುಗಿಸ್ಕೊಂಡು ಹೋಗೋರು ನೀವೊಂದು ಇರ್ಲಿ, ಅಳಿಗಾಡಸ ಅಂತ ನೋಡೋನು.
ಅದ ಅಳಿಗ್ಯಾಡ್ರು ಅಟ್ ಇದಿರ್ತೈತಿ
ಎಷ್ಟೋತ್ತರ ಅಳಿಗಾಡಸವದಿ ನೀನು? ಅಳಿದ ಐದು ನಿಮಿಷ ಅಳಿಗಾಡಿಸ್ತಿ, ಹೆಚ್ಚಿಗೆ ಅಳಿಗಾಡ್ಸಕ್ಕಾಗತ್ತ?
ಅಷ್ಟಲ್ಲ ಮತ್ತ ಬಾಳ ನೈಡ್ದಿಲ್ಲ ಅದ.
ಅವನು ಏನೇ ಇದ್ರು ಬಡದ ಎಬ್ಸುನು ಅಂತ ನೀ ಚಿಂತೆ ಮಾಡಕ್ ಹೋಗ್ಬೇಡ, ಮತ್ತೆ ಅಳಿಗಾಡ್ಸುನು.
ಹಾ ಹಾ
ಹೋಗ್ಲಿ ಬಿಡ್ಲೇ ದೋಸ್ತ, ಇಷ್ಟೆಲ್ಲ ಹಾರಾಡಕತ್ತಿ ಹೇಳಕತ್ತಿ, ನೀ ಹೊಡಿತಿ ಅನ್ನೋದು ಗೊತ್ತಾತ. ಅದೇನ ಅಂತಾರಲ್ಲ, ಕಳ್ಳರ್ ನಮ್ಮದ್ರ ಕುಳ್ಳರ್ ನಮ್ಮರ್ದಂತ ಹಿರಿಯರ್ ಮಾತು ಹೇಳಿದ್ ಸುಳ್ಳಲ್ಲ ನೋಡ್ರಿ ಅದ. ಇರ್ಲಿ ಬಿಡು ದೋಸ್ತ, ನಿನ್ ಹೆಸರು ಏನ್ ಅನ್ನೋದು ಹೇಳಲ್ಲ ಮತ್ತೆ.
ಅದೇ ಊರಾಗ ನನ್ನಂತೂ ಯಾರ ಮಾತಾಡ್ಸುಲ್ಲ ಅಂತತ್ರಾಗ ಇಂಥ ತೊಂದುಳು ತಲುವಿ ನನ್ನ ಹೆಸರು ಕೇಳತ್ತಾಳ ಅಂದ್ರ ನಾ ಹೇಳಲ್ದಾರ ಇರ್ತನ.
ಇಲ್ಲ. ಹಾ ಹಾ ಅಂದ್ರ ಚಸ್ಮಾ ತೆಗಿಯ. ಏ ಹೇಳತ್ತ ಬಿಡೋದೇ ಇಲ್ಲ ನಾನು.
ಹುಡುಗಿ ನಮ್ ಬಣಾಜ್ಗಳು ಅಣ್ಣ ಇದ್ದಾಳ, ಅಕ್ಕಿ ಡ್ರೈವರ್ ಕಲ್ಲು ಮಮ್ಮ ಅಂತ ಕರಿತಾಳ.
ಅದಾಳ ಮಾಮ ಅಂತಾಳ ಈಗ ಇಟಕ.
ಆ ಮತ್ತ ಊರನ ಮಂದಿ ಎಲ್ಲ ಡ್ರೈವರ್ ಕಲ್ಲು ಕಲ್ಲು ಅಂತ ಕರಿತಾರ.
ಹಾ ಹಾ
ನಿಮ್ಮಂತ ತಂದುಳು ತಲಿವ್ಯಾರ ಡ್ರೈವರ್ ಡ್ರೈವರ್ ಕಲ್ಲು ಮಾಮ ಹೊಡ್ಯಾಕ ಬರ್ತನ ಅಂತಾರ ಅವಳಿಗೆ.
ಏನಂತಾರ? ಹೊಡಿ ಬಾ ಅಂತಾರ. ಹೊಡಿ ಬಾ, ಹೊಡಿ ಬಾ. ಅಬ್ಬಾ ಬಾಬಾ ಅಂದು ನಿನ್ ಹೆಸರು ಕಲ್ಲು ಡ್ರೈವರ್ ಅದೈತ ನಂಗಾಯ್ತ.
ಅಂದಂಗ ನಕ ಹುಡುಗಿ, ನೀ ಹ್ಞೂ ಅಂದ್ರ ನಾ ಇಬ್ರು ಗಾಡಿ ತಗೊಂಡ ಮುಸುಗು ಇಟ್ಟಲ್ ದೇವ್ರ ಜಾತ್ರೆಗೆ ಮಾಡಾಕ್ ಹೋಗೋಣ, ಏನಂತಿ?
ಹಾ ತಗೊಂಡ ಏ ಹೋಗೋಣ. ಏ ಇವರ ನನಗೂ ಅದ ಬೇಕಾಗೈತೆ. ಅವನವನ ಜಾತ್ರೆ ಕರ್ಕೊಂಡು ಹೋಗೋರು ಯಾರು ಇದ್ದಿದ್ದಿಲ್ಲ, ಈಗ ನೀನ್ ಬಂದಿಯಲ್ಲ ಹೋಗೇ ಬಿಡೋಣ ಅಂತ.
ಹಾ ನಾವು ಕರ್ ಹ್ಮ್ ಚೆಲುವಿನ ಚಿತ್ತಾರ ನೋಡಿದಿ ಹೆಂಗಾರ, ಮೈ ನೆನದ ಆಗಿಲ್ಲ ಒಂದ ವರ್ಷ, ಹರೇ ಬಂದೈತಿ ಹರೇ ಬರ್ಪೂರ, ಏನ ಚಂದ ಕರಿತೀಯ ಹೊಳೆದಂಡಿ ಹೊಳಸಾಲ್ಕ ಹುಡುಗಿ, ಹೊಳೆದಂಡಿ ಹೊಳಸಾಲ್ಕ.
ಹಾ ಹಾ ಹ್ಮ್ ಹ್ಮ್
ನಿಂದಟ ಅಟ ಹೇಳಲ್ಲ ಹೆಸರ.
ಏನದು ಹೆಸರು ಕೇಳ್ತೀಯ?
ಹಾ ಹ್ಮ್
ನೋಡ್ ಮರ್ರ, ಅವನವನ ಬೆಳಗ್ಗೆ ಎದ್ರು ನಂದ ಬೇಕು, ಸಂಜೆ ಆದ್ರೂ ನಂದ ಬೇಕು, ದೇವ್ರಿಗೆ ನಂದ ಬೇಕು, ಗಂಡ ಹೆಂಡತಿ ಫಸ್ಟ್ ನೈಟ್ಗೂ ನಂದ ಬೇಕು, ಎಲ್ಲದಕ್ಕೂ ನಂದ ಬೇಕ.
ಏನದ?
ಅಂದ್ರ ಬೆಳಗ್ಗೆ ಎದ್ದ ಕೂಡಲೇ ಘಮ ಘಮ ನಾರುತ್ತ ಚುಂಬಿಸುತ್ತ ಹೂ ಮಾರೋ ಚಂದ್ರಿ ಅಂತ ನನ್ನ ಹೆಸರು.
ನಿನ್ನ ಹೆಸರಂತೂ ಟಾಪ್ ಆನ್ ಟಾಪ್ ಐತೆ, ಮತ್ತ ನೀನು ಅದ್ರಾಗ ಟಾಪ್ ಆನ್ ಟಾಪ್ ಅದಿ ಹುಡುಗಿ, ಟಾಪ್ ಆನ್ ಟಾಪ್ ಅದಿಯ.
ಅರ್ಧಕ್ಕ ಕಟ್ ಮಾಡ್ಬೇಡ. ಹೌದಲ್ಲ, ಉಲ್ಟಾ ಬತ್ತಿದ್. ಆಯ್ತಮ್ಮವ, ನೀ ಯಾವಾಗ ಹಿಂಗ ಹೇಳಕತ್ತಿ ಅಂದ್ಮೇಲೆ ಮತ್ತ್ಯಾಕ ನೋಡ, ನನಗೂ ನೀನ್ ನೋಡಂತ ಯಾಕೋ ಒಂಥರ ಆಕತ್ತತಿ. ಮತ್ತ್ಯಾಕ ಹೊಡೆ ಗಿಚ್ಚ ಗಿಲ್ಗಿಲಿಯೋ.
ನಡುಲಿ ತರತನ ಬಿಡುದು.
ತರುತನ ಬಿಡುದಿಲ್ಲ. ಏ ಸುಂದ್ರಿ, ಬಿದ್ದರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ.
ನಿನ್ ಲವರ್ ನಾನೇ ಮಾಡ, ನಿನ್ ಲವರ್ ನಾನೇ ಮಾಡ್ಕೋಬೇಡಿ. ಯಾರು ಹಾಕ್ಯಾರ ಅಂತ. ಹಾ
ಊರಾಗ ಹುಡುಗರ ತರುತನ ಬಿಡುದಿಲ್ಲ, ಬಿದ್ದರ ಜಾತಿ ಮಗ ಅಲ್ಲ, ನಾನು ತಿಳಿದಾಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಎರ ಚಿಕ್ಕಿ ನನಗಿಲ್ಲ, ನಿಮ್ಮ ಪಾದನಲ್ಲ ಎರ ಚಿಕ್ಕಿ ನನಗಿಲ್ಲ. ಕೈ ಮಾಡಿ ಕರಿತನ ಕಡಿಕೆಗೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ಹೊಡಿಯೋ.
ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದು ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡಯನಲ ಬಿಟ್ಟುಕೊಂಡ ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ ತೂಗಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಎರ್ದ ಕನಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಹಂಬಲ. ನನ್ನ ಬಾಳ ಏಳು ಹನ್ನೊಂದು ಆಗತಿ ನೀನು ಮ್ಯಾಲ. ನಡುವೂರಾಗ ಬಡದರ ಬಿಡಲಿ ತರತನ ಬಿಡುದಿಲ್ಲ, ಜಾತಿ ಮಗ ಅಲ್ಲ, ನಾನು ತಿಳಿದಾಗ ಹಗರಿಲ್ಲ.
ಹೊಡಿಯೋ ಹೊಡಿಯೋ.
ನಿಮ್ಮ ಪಾದನಲ್ಲ ಎರ ನನಗಿಲ್ಲ, ನಿಮ್ಮ ಪಾದನಲ್ಲ ಎರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಬೋಡ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆ ಆದರೂ ಪ್ರೀತಿ ಒಳಗ ಇಬ್ಬರು ಪುರುಷನ ದೇವರು. ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಿಮೆ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಾಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಎರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಎರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಎರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಎರ ಅಂಜಿಕೆ ನನಗಿಲ್ಲ.
ಯಾಕಣ? ಯಾರಿಗೆ?